ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ Jeet Media Network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ನಿಮ್ ಮನೆಗೆ ಆಗಾಗ ಚಿಟ್ಟೆ ಬರ್ತಾ ಇವ್ಯಾ? ಹಾಗಾದ್ರೆ ಮುಂದಿನ ಮೂರು ತಿಂಗಳಲ್ಲೇ ನಿಮ್ಮ ಮನೇಲಿ ಈ ಘಟನೆ ನಡೆಯುತ್ತೆ. ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಚಿಟ್ಟೆಗಳು ನಮಗೆ ಪದೇ ಪದೇ ನಮ್ಮನೆಗೆ ಬಂದು ಹೋಗ್ತಾ ಇವೆ ಅಂತಂದ್ರೆ ಅದು ನಿಮ್ಮ ಜೀವನದಲ್ಲಿ ಅತಿದೊಡ್ಡ ಬದಲಾವಣೆಯ ಸಂಕೇತ ಆಗಿದೆ. ಆ ಸಂಕೇತ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ನೀವು ಯಾವುದೋ ವಿಚಾರದಲ್ಲಿ ಮಗ್ನರಾಗಿರ್ತೀರಾ, ಗಾಢವಾಗಿ ಏನನ್ನೋ ಯೋಚನೆ ಮಾಡ್ತಾ ಇರ್ತೀರಾ, ಏನೋ ಒಂದು ನಿರ್ಧಾರವನ್ನ ತಗೊಳ್ಬೇಕು ಅಂತ ಅನ್ಕೊಳ್ತಾ ಇರ್ತೀರಾ. ಆದ್ರೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಅಂತಹ ಸಮಯದಲ್ಲಿ ಅಚಾನಕ್ಕಾಗಿ ಒಂದು ಚಿಟ್ಟೆ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಅದು ಎಂತಹ ಜಾಗದಲ್ಲೇ ಆಗಿರ್ಲಿ, ಎಂತಹ ಬಣ್ಣದ್ದೇ ಚಿಟ್ಟೆ ಆಗಿರ್ಲಿ, ನೀವು ಡೋಲಾಯಮಾನ ಪರಿಸ್ಥಿತಿಯಲ್ಲಿದ್ದಾಗ ಚಿಟ್ಟೆ ಕಾಣಿಸ್ತು ಅಂತಂದ್ರೆ ನೀವು ಏನ್ ನಿರ್ಧಾರ ತಗೊಳ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದು ಸರಿಯಾಗೇ ಇರುತ್ತೆ ಅನ್ನೋ ಸೂಚನೆ ಇದಾಗಿರತ್ತೆ. ನಿಮ್ಮ ಈ ನಿರ್ಧಾರದಲ್ಲಿ ದೇವತೆಗಳು ನಿಮ್ಮ ಜೊತೆಗಿದ್ದಾರೆ ಅಂತ ತಿಳಿರಿ. ಅಷ್ಟೇ ಅಲ್ಲ, ನಿಮ್ಮ ಪಿತೃಗಳು ಚಿಟ್ಟೆಗಳ ರೂಪದಲ್ಲಿ ಬರ್ತಾರೆ. ನೀವು ಯಾರನ್ನೋ ತುಂಬಾ ಹಚ್ಕೊಂಡಿರ್ತೀರಾ, ಪ್ರತಿಯೊಂದಕ್ಕೂ ಅವರ ಸಲಹೆಗಳನ್ನ ಪಡಿತಾ ಇರ್ತೀರಾ. ಆದ್ರೆ ನಿಮ್ಮ ಈ ಸಮಯದಲ್ಲಿ ಅವರು ನಿಮ್ಮ ಜೊತೆಗಿಲ್ಲ ಅಂದಾಗ ಅವರು ಚಿಟ್ಟೆಗಳ ರೂಪದಲ್ಲಿ ಬಂದು ನಿಮ್ಮ ನಿರ್ಧಾರಕ್ಕೆ ಹಸಿರು ನಿಶಾನೆಯನ್ನ ತೋರಿಸ್ತಾರೆ. ಅವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತ ತಿಳ್ಕೊಳ್ಳಿ. ಚಿಟ್ಟೆಗಳು ಕಂಡ ತಕ್ಷಣವೇ ನಿಮ್ಮ ಕಣ್ಣನ್ನ ಮುಚ್ಕೊಳ್ಳಿ ಅಥವಾ ಚಿಟ್ಟೆಯ ಮೇಲೆ ಗಮನ ಹರಿಸಿ ಅದಕ್ಕೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀನು ದೇವತೆಯ ರೂಪದಲ್ಲಿ ನನ್ನ ಮುಂದೆ ಬಂದಿದ್ದೀಯಾ, ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾರು ಅಂತ ಹೇಳ್ಕೊಳ್ಬೇಕು. ಅಥವಾ ಕಣ್ಮುಚ್ಚಿ ನೀವು ಕಳೆದುಕೊಂಡಿರುವ ಆಪ್ತರನ್ನ ನೆನೆದು ಇದೇ ರೀತಿಯಾಗಿ ನನ್ನ ಬೆನ್ನ ಹಿಂದೆ ನಿಂತಿರಿ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರ್ಲಿ, ನಾನು ಏನೇ ಮಾಡಿದ್ರೂ ಅದರಲ್ಲಿ ನಂಗೆ ಯಶಸ್ಸು ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಚಿಟ್ಟೆಗಳು ಮಾಡೋದು ಮೂರೇ ಕೆಲಸ. ಒಂದು, ಯಾವಾಗ್ಲೂ ಕೆಲಸ ಮಾಡೋದು, ಇಲ್ಲ ಯಾವಾಗ್ಲೂ ಹಾರಾಡ್ತಾ ಇರೋದು ಹಾಗೂ ಸ್ವತಂತ್ರವಾಗಿರೋದು. ಹೌದು, ಚಿಟ್ಟೆಗಳಿಗೆ ಸ್ವತಂತ್ರವಾಗಿರೋದು ತುಂಬಾ ಪ್ರಿಯವಾದದ್ದು. ಹಾಗೆ ಬದಲಾವಣೆ ಕೂಡ ಚಿಟ್ಟೆಯ ಒಂದು ಪ್ರವೃತ್ತಿ. ನಿಮಗೆ ಒಂದು ವೇಳೆ ಯಾವುದೇ ಕಾರಣವಿಲ್ಲದೆ ಚಿಟ್ಟೆ ಕಂಡಿದ್ದೇ ಆದ್ರೆ ನಿಮ್ಮ ಜೀವನದಲ್ಲಿ ಏನಾದ್ರೂ ಬದಲಾವಣೆಯಾಗುತ್ತೆ ಅಥವಾ ಜೀವನದಲ್ಲಿ ನೀನು ಬದಲಾಗಬೇಕು ಅಂತ ಸಂದೇಶ ಕೊಡುತ್ತೆ.
ನೀಲಿ ಬಣ್ಣದ ಚಿಟ್ಟೆ ನಿಮಗ್ ಕಂಡ್ರೆ ನಿಮಗೆ ಜೀವನದಲ್ಲಿ ಮುಂದೆ ಏನೋ ಒಂದು ಅವಕಾಶ ನಿಮ್ಮನ್ನ ಕಾಯ್ತಾ ಇದೆ, ನಿಮ್ಮ ಜೀವನವೇ ಬದಲಾಗಲಿದೆ ಅನ್ನೋ ಸಂಕೇತ ಇದು ನೀಡುತ್ತೆ. ನಿಮಗೆ ಎಲ್ಲಿಂದಲೋ ಆಕಸ್ಮಿಕ ಧನಲಾಭ ಆಗುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಬರುವ ಸಾಧ್ಯತೆಗಳು ಹೆಚ್ಚಿರುತ್ತೆ ಅನ್ನೋ ಸೂಚನೆಯನ್ನ ನೀಲಿ ಬಣ್ಣದ ಚಿಟ್ಟೆ ನೀಡುತ್ತವೆ. ಕೆಂಪು ಬಣ್ಣದ ಅಥವಾ ಗುಲಾಬಿ ಬಣ್ಣದ ಚಿಟ್ಟೆಗಳು ಕಂಡ್ರೆ ಆ ಬಣ್ಣ ಪ್ರೀತಿಯ ಸಂಕೇತವಾಗಿರುತ್ತೆ. ನಿಮ್ಮ ಪ್ರೀತಿಯ ಸಂಬಂಧದಲ್ಲಿ ಏನೇ ತೊಂದರೆ ಇದ್ರೂ ಅದು ಬಗೆಹರಿಯುತ್ತೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ಶ್ರಮ ಕೂಡ ಮುಖ್ಯವಾಗಿರುತ್ತೆ. ಆದ್ರೆ ಇದೆಲ್ಲವೂ ನಿಮ್ಮ ಭಾವನೆಗಳ ಮೇಲೆ ನಿಂತಿರುತ್ತೆ. ಚಿಟ್ಟೆಗಳು ಕಂಡಾಗ ನಿಮ್ಮಲ್ಲಾಗುವಂತಹ ಭಾವನೆಗಳ ಬದಲಾವಣೆಗಳ ಮೇಲೆ ಗಮನಹರಿಸಿ ಮತ್ತು ಚಿಟ್ಟೆಗೆ ನಾವು ಆಗ್ಲೇ ಹೇಳಿದಂತೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮುಂದೆ ಎಲ್ಲ ಒಳ್ಳೇದೇ ಆಗತ್ತೆ. ನಿಮ್ಮ ಜೀವನ ಸುಗಮವಾಗಿ ನಡೀತಾ ಇದೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದ ತೊಂದರೆಗಳು ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಚಿಟ್ಟೆಗಳು ಪದೇ ಪದೇ ನಿಮ್ಮ ಕಣ್ಮುಂದೆ ಕಾಣಿಸ್ಕೊಳ್ತಾ ಇವೆ ಅಂತಂದ್ರೆ ಅದು ಒಳ್ಳೆಯ ಸಂಕೇತವಲ್ಲ. ಆ ಚಿಟ್ಟೆಗಳು ನಿಮಗೆ ಎಚ್ಚರಿಕೆಯನ್ನ ನೀಡ್ತಾ ಇವೆ. ನೀವು ಇದರಿಂದ ಆದಷ್ಟು ಬೇಗ ಎಚ್ಚೆತ್ಕೊಳ್ಬೇಕು. ಎಷ್ಟೋ ಜನ ತಮ್ಮ ಸಮಯ ಚೆನ್ನಾಗಿ ನಡೀತಾ ಇರುವ ಸಮಯದಲ್ಲಿ ಅಹಂಕಾರ ತೋರಿಸ್ತಾರೆ. ದೊಡ್ಡವರಿಗೆ ಮರ್ಯಾದೆ ಕೊಡೋದಿಲ್ಲ. ಈಗೋ ಸಮಸ್ಯೆ ಹೆಚ್ಚಾಗುತ್ತೆ. ಎದುರಿನವರನ್ನ ಸ್ವಲ್ಪ ಕೂಡ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ರೀತಿಯಾದ ವರ್ತನೆಗಳು ನಿಮ್ಮಲ್ಲಿ ಕಂಡು ಬಂದ್ರೆ ಆದಷ್ಟು ಬೇಗ ನಿಮ್ಮನ್ನ ನೀವು ಸರಿಪಡಿಸ್ಕೊಳ್ಬೇಕು. ಒಂದ್ ವೇಳೆ ಈ ವರ್ತನೆಯಲ್ಲಿ ಬದಲಾವಣೆ ಬಂದಿಲ್ಲವಾದ್ರೆ ನಿಮ್ಮ ಕೆಟ್ಟ ಸಮಯ ಅಲ್ಲಿಂದ ಪ್ರಾರಂಭವಾಗುತ್ತೆ ಅನ್ನೋ ಸೂಚನೆಯನ್ನ ಚಿಟ್ಟೆಗಳು ನೀಡೋದಕ್ಕೆ ಬರುತ್ತವೆ. ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯ ನಡೀತಾ ಇರುತ್ತೆ. ಜೀವನದಲ್ಲಿ ಖುಷಿ ಅನ್ನೋದೇ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ನಿಮಗೆ ಆಕಸ್ಮಿಕವಾಗಿ ಚಿಟ್ಟೆ ಕಂಡು ಬಂದ್ರೆ ಇದನ್ನ ಒಳ್ಳೆಯ ಸಂಕೇತ ಅಂತ ಹೇಳಲಾಗುತ್ತೆ. ಅಂದ್ರೆ ನಿಮ್ಮ ಕೆಟ್ಟ ಸಮಯ ಮುಗಿಯುತ್ತೆ ಮತ್ತು ನೀವು ಸ್ವಲ್ಪ ತಾಳ್ಮೆಯನ್ನು ಕೂಡ ಇಟ್ಕೊಳ್ಬೇಕು. ಇನ್ನೂ ಹೆಚ್ಚು ಶ್ರಮ ಪಡಬೇಕಾಗುತ್ತೆ. ಯಾವತ್ತೂ ಧೈರ್ಯಗೆಡಬಾರದು. ನಿಮ್ಮ ಯೋಚನೆಯಲ್ಲಿ ಸಕಾರಾತ್ಮಕತೆಯನ್ನ ಇಟ್ಕೊಳ್ಬೇಕಾದದ್ದು ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದ್ರ ಸೂಚನೆಯನ್ನ ಚಿಟ್ಟೆಗಳು ನೀಡುತ್ತವೆ. ಕೆಲವೊಮ್ಮೆ ನೀವು ನಿರ್ಧಾರ ತೆಗೆದುಕೊಳ್ಳೋದ್ರಲ್ಲಿ ಪೂರ್ತಿಯಾಗಿ ಕಾನ್ಫಿಡೆಂಟ್ ಇರೋದಿಲ್ಲ. ಏನ್ ಮಾಡಿದ್ರೆ ಒಳ್ಳೇದು, ಯಾವ ನಿರ್ಧಾರ ತಗೊಂಡ್ರೆ ಸರಿ, ಯಾವ್ದು ತಪ್ಪು ಅನ್ನೋ ಮಾನಸಿಕ ಹೊಯ್ದಾಟದಲ್ಲಿರ್ತೀರಾ. ನಿಮಗೆ ಚಿಟ್ಟೆ ಥಟ್ ಅಂತ ಕಂಡುಬರುತ್ತೆ. ಮುಂದೆ ನಿಮಗೆ ಒಳ್ಳೆ ದಿನಗಳು ಬರ್ತಾ ಇವೆ ಅನ್ನೋ ಸಂಕೇತ ಚಿಟ್ಟೆ ನೀಡುತ್ತೆ. ಖಂಡಿತವಾಗಿಯೂ ನೀವು ಚಿಟ್ಟೆ ಕಂಡ ನಂತರ ಸರಿಯಾದ ನಿರ್ಧಾರವನ್ನ ತಗೋತೀರಾ.
ಇನ್ನು ನೀವು ಹೆಚ್ಚು ಸಮಯ ಯಾವ ರೂಮ್ನಲ್ಲಿ ಸಮಯವನ್ನ ಕಳೀತಾ ಇರ್ತೀರೋ ಆ ರೂಮಿನ ಉತ್ತರ ಮತ್ತು ಪಶ್ಚಿಮ ದಿಕ್ಕಿನ ಸಂಧಿಯನ್ನ ಸ್ವಚ್ಛವಾಗಿಟ್ಕೊಳ್ಳಿ. ಹಸಿರು ಬಣ್ಣದ ಅಥವಾ ಕೆಂಪು ಬಣ್ಣದ ವಸ್ತುಗಳು ಅಥವಾ ಡಾರ್ಕ್ ಬಣ್ಣದ ವಸ್ತುಗಳು ಇಲ್ಲದೇ ಇರೋ ಹಾಗೆ ನೋಡ್ಕೊಳ್ಳಿ. ಒಂದು ಪೇಪರ್ನಲ್ಲಿ ಚಿಟ್ಟೆಯನ್ನ ಬಿಡಿಸಿ ಆ ಚಿತ್ರವನ್ನ ಪೂರ್ವ ಮತ್ತು ಉತ್ತರ ದಿಕ್ಕಿನ ಗೋಡೆಯ ಮೇಲೆ ಅಂಟಿಸ್ಬೇಕು. ಅಂಟಿಸೋದಕ್ಕೂ ಮುಂಚೆ ಆ ಚಿತ್ರವನ್ನ ಕೈಯಲ್ಲಿ ಹಿಡ್ಕೊಂಡು ನನ್ನ ಸರಿಯಾದ ದಾರಿ ಯಾವುದೇ ಇದ್ರೂ ಅದನ್ನ ಯಾವ್ದಾದ್ರೂ ಕನಸಿನ ರೂಪದಲ್ಲಿ ಅಥವಾ ಯಾವ್ದಾದ್ರೂ ಚಿಹ್ನೆಯ ಮೂಲಕ ಇಪ್ಪತ್ನಾಲ್ಕು ಗಂಟೆಯೊಳಗೆ ನನಗೆ ತಿಳಿಸು ಅಂತ ಮನಸ್ಸಲ್ಲಿ ಹೇಳ್ಕೊಳ್ಬೇಕು. ಆ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಿಮಗೆ ಕನಸಾದ್ರೂ ಬೀಳುತ್ತೆ ಅಥವಾ ಆ ಚಿಟ್ಟೆ ನಿಮ್ ಹತ್ರ ಆದ್ರೂ ಬರುತ್ತೆ. ಆಗ ನಿಮ್ಮ ಅಂತರಾತ್ಮ ಹೇಳಿದ ಮಾತನ್ನ ನೀವು ಕೇಳಿ ನಿಮಗೆ ಸರಿ ಅನ್ಸದ್ದನ್ನ ಮಾಡಬೇಕು.